ಭ್ರುಕುಟಿ ನಡುವಲಿ.
ನಮಸ್ತೆ, news Karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ಹಾರೋಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಸಂಪೂರ್ಣವಾಗಿ ಕಾಮಗಾರಿ ಮುಗಿಯುವ ಹಂತದಲ್ಲಿದೆ. ಇದೇ 25/10/2025ನೇ ಶುಕ್ರವಾರದಂದು ಉದ್ಘಾಟನೆ ನಡೆಯುವ ಸುದ್ದಿ ನಿಮ್ಮ news Karnataka 1 ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಸುಮಾರು ವರ್ಷಗಳಿಂದ ಹಳೆಯದಾದ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಗ್ರಾಮ ಪಂಚಾಯಿತಿ ಇದೀಗ ಹಾರೋಹಳ್ಳಿ ಗ್ರಾಮದಲ್ಲಿರುವ ಪಾರ್ಕ್ ಹಾಗೂ ಗ್ರಂಥಾಲಯದ ಮುಂಭಾಗದಲ್ಲಿ ಬೃಹದಾಕಾರವಾಗಿ ಗೋದಾಮು ಹಾಗೂ ಪಂಚಾಯಿತಿ ಅಧ್ಯಕ್ಷ ಕಚೇರಿ, ಉಪಾಧ್ಯಕ್ಷರ ಕಚೇರಿ, ಪಿಡಿಒ ಕಚೇರಿ ಹಾಗೂ ಮಹಡಿ ಮೇಲೆ ವಿಶಾಲವಾದ ಸಭಾಂಗಣ ಮತ್ತು ಕಾಂಪೌಂಡ್ ವ್ಯವಸ್ಥೆ ಹೊಂದಿರುವ ಈ ನೂತನ ಗ್ರಾಮ ಪಂಚಾಯಿತಿ ಇದೇ ತಿಂಗಳ 25/10/2025ನೇ ಶನಿವಾರದಂದು ಲೋಕಾರ್ಪಣೆಗೊಳ್ಳಲಿದೆ. ಇದಕ್ಕೆಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಾದೇವಿ, ಉಪಾಧ್ಯಕ್ಷರಾದ ನರಸಮ್ಮ ಎನ್ ಮನೋಹರ್, ಸದಸ್ಯರುಗಳಾದ Anjinamma S Srinivas, Nagamma S Manjula, M Shankar, DM Satish, TM Harish, N Manjula ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೌಮ್ಯ ಆರ್ಜಿ, ಪಂಚಾಯಿತಿ ಕಾರ್ಯದರ್ಶಿ grade 2 Rajesh, bill collector Munikrishnappa ಹಾಗೂ ಸಿಬ್ಬಂದಿ ವರ್ಗ ಪರಿಶ್ರಮದಿಂದ ಹಾಗೂ ಹೈಟೆಕ್ ಗ್ರಾಮ ಪಂಚಾಯಿತಿ ನೂತನವಾಗಿ ಕಟ್ಟಡ ನಿರ್ಮಿಸುವ ಉಸ್ತುವಾರಿಯಾಗಿ ಹಾರೋಹಳ್ಳಿ ಗ್ರಾಮದ ಮುಖಂಡರು, ಸಮಾಜ ಸೇವಕರು, ದಾನಿಗಳಾದ ರಘುರವರು ಉಸ್ತುವಾರಿಯಲ್ಲಿ ಕಟ್ಟಡ ನಿರ್ಮಿಸುವ ಜವಾಬ್ದಾರಿ ಹಾರೋಹಳ್ಳಿ ರಘುರವರು ವಾಸ್ತುವಾಗಿ ಕಟ್ಟಡವನ್ನ ರೆಡಿ ಆಗ್ತಾ ಇದೆ. ಇನ್ನು ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೌಮ್ಯ ಆರ್ಜಿರವರು ಹಾಗೂ ಬಿಲ್ ಕಲೆಕ್ಟರ್ ಮುನಿಕೃಷ್ಣಪ್ಪ ರವರು ನೂತನ ಪಂಚಾಯಿತಿಗೆ ಭೇಟಿಯನ್ನ ನೀಡಿ ಕಟ್ಟಡವನ್ನ ವೀಕ್ಷಿಸಿದ್ರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು, ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.